ಇಂದು ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುಂಡ್ಲುಪೇಟೆ ತಾಲೂಕಿನ ಮದ್ದೂರು ಗ್ರಾಮದ ಬುಡಕಟ್ಟು ಗಿರಿಜನ ಕಾಲೋನಿಯ ಡಾಕ್ಟರ್ ರತ್ನಮ್ಮರವರ ಸಾಮಾಜಿಕ ಸೇವೆ ಹಾಗೂ ಹಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿರಂತರವಾಗಿ ಸಲ್ಲಿಸುತ್ತಿರುವ ಇವರ ಸೇವೆಯನ್ನು ಗುರುತಿಸಿ ಹಾಗೂ ವಾಲ್ಮೀಕಿ ಪ್ರಶಸ್ತಿ ಹಾಗೂ ಇದೇ ತಿಂಗಳು ಹತ್ತನೇ ತಾರೀಕು ಕರ್ನಾಟಕ ಜಾನಪದ ಸೇವಾ ಟ್ರಸ್ಟ್ ವತಿಯಿಂದ ನೀಡಿದ ಜಾನಪದ ಸಾರ್ವಭೌಮ ಪ್ರಶಸ್ತಿ ದೊರಕಿರುವುದನ್ನು ಗುರುತಿಸಿ ಕಾವಲು ಪಡೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಡಾಕ್ಟರ್ ರತ್ನಮ್ಮರವರ ಸಾಮಾಜಿಕ ಸೇವೆಯನ್ನ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಹಾಗೂ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಪಿ ಬಾಲುರವರು ಮಾತನಾಡಿ ಕಾವಲು ಪಡೆಯ ನಿರಂತರ ಕಾರ್ಯವೈಖರಿಯನ್ನ ಮೆಲುಕು ಹಾಕಿದರು. ಇದೇ ವೇಳೆ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ತಾಲೂಕು ಸಂಚಾಲಕರಾದ ಕುಂಜುಟ್ಟಿ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಯುವ ಘಟಕದ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ಅಬ್ದುಲ್ ರಾಜೀಕ್, ರವಿಕುಮಾರ್ ಹಾಗೂ ಬುಡಕಟ್ಟು ಜನಾಂಗದ ಮಹಿಳೆ ಮಹಾದೇವಮ್ಮ, ರಮೇಶ್ ಹಾಜರಿದ್ದರು.
ಆತ್ಮೀಯ ಕರ್ನಾಟಕ ಕಾವಲು ಪಡೆಯ ಸಹೋದರರೇ ಹಾಗೂ ಡಾಕ್ಟರ್ ರತ್ನಮ್ಮರವರೇ, ತಾಲೂಕಿನ ಸಮಸ್ತ ಕನ್ನಡದ ಮನಸ್ಸುಗಳೇ, ಏನು ಇವತ್ತು ಡಾಕ್ಟರ್ ರತ್ನಮ್ಮ ಅವರಿಗೆ ನಾವು ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ ಗುಂಡ್ಲುಪೇಟೆಯ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ. ವಿಶೇಷ ಏನಂದರೆ, ಕಳೆದ ವರ್ಷ ಅವರು ವಾಲ್ಮೀಕಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು ರಾಜ್ಯ ಸರ್ಕಾರದಿಂದ. ಮತ್ತು ಈಗ ಮೊನ್ನೆ ತಾನೇ ಹತ್ತನೇ ತಾರೀಕು ಕರ್ನಾಟಕ ಜಾನಪದ ಸಾರ್ವಭೌಮ ಪ್ರಶಸ್ತಿ ಕೂಡ ಪಡ್ಕೊಂಡು ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಮಾತ್ರವಲ್ಲದೆ ಇಡೀ ರಾಜ್ಯಕ್ಕೆ ಹೆಮ್ಮೆ ತಂದಿರುವಂಥ ಕೀರ್ತಿ ಕೀರ್ತಿ ತಂದಿರೋ ಅಂತ ಒಂದು ವಿಚಾರ ಬಹಳ ಹೆಮ್ಮೆ ಪಡುವಂಥದ್ದು. ಹಾಗೂ ಅವರ ಒಂದು ನಮ್ಮ ಈ ಗಡಿ ಭಾಗ ಕರ್ನಾಟಕ, ತಮಿಳುನಾಡು, ಕೇರಳ ಮಧ್ಯದಲ್ಲಿ ಇರ್ತಕ್ಕಂಥ ಈ ಗಡಿ ಭಾಗದಲ್ಲಿ ಗುಂಡ್ಲುಪೇಟೆ ತಾಲೂಕಿನ ಮದ್ದೂರು ಕಾಲೋನಿಯ ಕಾಲೋನಿಯ ಶಂಕರಯ್ಯ ಮತ್ತು ದೇವಮ್ಮರವರಿಗೆ ಜನಿಸಿದ ಪುತ್ರಿ ಡಾಕ್ಟರ್ ರತ್ನಮ್ಮರವರು ಕಾಡಿನಿಂದ ನಾಡಿಗೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡಿದ್ದಾರೆ. ಬುಡಕಟ್ಟು ಸಮುದಾಯದ ಸೋಲಿಗ ಸಮುದಾಯ, ಬುಡಕಟ್ಟು ಸಮುದಾಯ ಸಮುದಾಯದಲ್ಲಿ ಪಿ ಎಚ್ ಡಿ ಪಡೆದ ಮೊಟ್ಟ ಮೊದಲ ಮಹಿಳೆ ಮತ್ತು ಏಕೈಕ ಮಹಿಳೆ ಅನ್ನೋದಕ್ಕೆ ಅವರು ಕಾರಣ. ಹಾಗಾಗಿ ಅವರು ಹೆಣ್ಣು ಮಕ್ಕಳು ಕಂಡ್ರೆ ವಿದ್ಯಾಭ್ಯಾಸಕ್ಕೆ ಮುಂದಿರ್ತಾರೆ. ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಕಳು ಕೂಡ ಒಂದು ಬಡ ವಿದ್ಯಾರ್ಥಿಗಳ ಕಂಡ್ರೆ ಅವ್ರಿಗೆ ಬಹಳ ಅಷ್ಟ ಅಷ್ಟೊಂದು ಗೌರವ ಅನ್ನುವಂಥ ಪ್ರೀತಿ. ಬಡವರು ಕಂಡ್ರೆ ಬಹಳ ಅವ್ರಿಗೆ ಒಂದು ಪ್ರೀತಿ. ಯಾರು ಹಸುವಿನಿಂದ ಇರಬಾರ್ದು ಮತ್ತೆ ಈ ವಿದ್ಯಾಭ್ಯಾಸದಿಂದ ಹಿಂದೆ ಇರಬಾರ್ದು ಅನ್ನೋ ಒಂದು ದೂರದೃಷ್ಟಿಯಿಂದ ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಹ್ಮ್, ಆ ಸೃಷ್ಟಿಕರ್ತನಾದ ಭಗವಂತ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕರುಣಿಸಲಿ. ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಗಳನ್ನು ಪಡೆದು ರಾಷ್ಟ್ರ ಮಟ್ಟ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಗುರುತಿಸಿ ಹೆಚ್ಚು ಹೆಚ್ಚು ಪ್ರಶಸ್ತಿಯನ್ನು ಪಡೆದು ಇಡೀ ರಾಜ್ಯಕ್ಕೆ ಅವರು ನಮಗೆ ಕೀರ್ತಿ ತರುವಂಥ ಕೆಲಸವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳುವ ಮೂಲಕ ಈ ಕಾರ್ಯಕ್ರಮ ಉದ್ದೇಶಿಸಿ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ಕರ್ನಾಟಕ ಕಾವಲು.
ಸಮಾರಂಭದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕಾವಲು ಪಡೆಯ ಎಲ್ಲ ಮುಖಂಡರಿಗೂ ವಂದಿಸ್ತೇನೆ. ಹಾಗೂ ನಮ್ಮ ಅಬ್ದುಲ್ ಮಾಲಿಕ್ರವರು ಇವತ್ತು ನಮ್ಮ ರತ್ನಮ್ಮ ಅವ್ರಿಗೆ ಪ್ರಶಸ್ತಿ ನೀಡಿದ್ರ ಬಗ್ಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಣ್ಣ ಅಂತಂತ ಹೇಳಿದ್ರು. ನಮ್ಮ ಪರಿಸರ ಸಂಘದ ವತಿಯಿಂದ ನಾವು ಬರಬೇಕು ಅಂತ ಹೇಳಿದ್ರು. ಅವಾಗ ನಮ್ಮ ಇವತ್ತು ನಮ್ಮ ಮಕ್ಕಳದ್ದು ಡೆಲಿವರಿ ಆಗಿತ್ತು ನಮ್ಮ ಮಗಳದ್ದು. ಆದರೂ ಇವತ್ತು ಇಲ್ಲಿ ಬಂದು ಕಾರ್ಯಕ್ರಮ ಜಲ್ದಿ ಮುಗೀತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಕರ್ನಾಟಕ ಕಾವಲು ಪಡೆಯ ಅಧ್ಯಕ್ಷರಿಗೆ ವಂದಿಸ್ತಾ ನನ್ನ ಎರಡು ಮಾತು.
ಇವೆಲ್ಲ ಆ ಒಂದು ಅಭಿನಂದನೀಯ ಕೆಲಸಗಳು. ಇಂಥ ಕೆಲಸಗಳು ಆಗಾಗ ನಡೀತಾ ಇರಬೇಕು. ಪ್ರತಿಭಾ ಪುರಸ್ಕಾರ ಅಂತಂದರೆ ಇದನ್ನೇ ನಾವು ಹೇಳೋದು. ಯಾರಲ್ಲಿ ಪ್ರತಿಭೆ ಇರುತ್ತೆ ಅಂಥವ್ರನ್ನ ಪುರಸ್ಕರಿಸ್ತಕ್ಕಂಥದ್ದು ನಾಡಿಗೆ.
ಬಂದು ಅವರು ನಾಡಿಗೆ ಬಂದು ಅವರು ಯಾವ ಥರ ಓದಿ ಅವರು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಇವತ್ತು ಇಡೀ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆಯ ವಿಷಯ ಅವರು.
ಇವತ್ತು ಡಾಕ್ಟರ್ ರತ್ನಮ್ಮ ಅವ್ರಿಗೆ ಕರ್ನಾಟಕ ಕಾವಲು ಪಡೆಯಿಂದ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ, ಅದರಿಂದ ಇನ್ನು ಮುಂದೆ ವ್ಯಕ್ತಿಗೆ, ಆ ವ್ಯಕ್ತಿಗೆ, ಇನ್ನೊಂದು ವ್ಯಕ್ತಿಗೆ, ಅದು ಈ ಪ್ರಪಂಚ ಯಾವ ಕಾಲದಲ್ಲಿದೆ ಅಂದರೆ ಆ ಕಾಲದಿಂದ ಅದು ಆಗಬೇಕು.
ಒಂದು.
ಆ ಥರ ಒಂದು ಒಳ್ಳೆಯ ಕೆಲಸ ಮಾಡಿ ಈ ನಮ್ಮ ನಾಡಕ್ಕೆ ಒಳ್ಳೆಯ ಒಂದು ಪ್ರಶಸ್ತಿಯನ್ನು ತಗೊಂಡು ಬಂದರು. ಅವ್ರಿಗೆ ಎಲ್ಲ ಅಭಿನಂದನೆಗಳು ಸಲ್ಲಿಸಿ ಈ ವೇದಿಕೆಯಲ್ಲಿ ಬಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಪುಣ್ಯಕ್ಕ, ಅಬ್ದುಲ್ ಮಾಲಿಕ್ ಇದ್ದಾರೆ ಪುಣ್ಯಕ್ಕ, ಅಕ್ಕ ಬಾವು ಬಾಲು ಅಣ್ಣ ಇದ್ದಾರೆ ಪುಣ್ಯಕ್ಕ, ಬ್ರಹ್ಮಾನಂದ ಸರಕ, ಈ ಥರ ಪ್ರೋತ್ಸಾಹ ಇದೆಯಲ್ಲ ನೋಡಿ. ನೀವು ಒಂದು ಎಷ್ಟು ಕೋಟಿ ಕೊಟ್ಟರು ಸಿಕ್ಕಲ್ಲ ನಿಮಗೆ. ಹಣ ತಗೊಂಬರ್ಬೋದು, ಒಂದು ಮನೆ ಕಟ್ಬೋದು, ಬಿಲ್ಡಿಂಗ್ ಕಟ್ಬೋದು. ಪ್ರೀತಿ ವಿಶ್ವಾಸ ಯಾರು ಕೊಡ್ತಾರೆ? ಯಾರೂ ಕೊಡಲ್ಲ. ನಿಮ್ಮ ಮನಸ್ಸಿಗೆ ಬೇಜಾರಾದಾಗ ನೀವು ಈ ಥರ ಒಳ್ಳೊಳ್ಳೆ ಮಾತುಗಳನ್ನ ಕೇಳಿ ನಿಮ್ಮಲ್ಲಿರ್ತಕ್ಕಂಥ ಆಟದಿಂದ ಮನಸ್ಸಿನ ಕಾಯಿಲೆಗಳೆಲ್ಲ ಹೊರಟೋಗುತ್ತೆ, ನಮ್ಮ ಮನಸ್ಸು ಪ್ರಫುಲ್ಲವಾಗುತ್ತೆ. ಸೊ ಈ ಥರದ್ದೆಲ್ಲ ಕೆಲಸ ನಮ್ಮ ರಾಜು ಧೈರ್ಯ ತುಂಬಿಕೊಂಡು ಒಟ್ಟಿಗೆ ಒಂದು ಏನದು ಆಡುವ ಬಾಲ್ಯದ ಆಟದ ಮಗ ಥರ ನಿಮಗೆಲ್ಲ ಅವನು, ಎಲ್ಲರಿಗೂ ನಾನು ಆಗ ಭಾವಿಸ್ತೀನಿ. ಆ ಥರ ಶಕ್ತಿ ತುಂಬಿಕೊಂಡು ಎಲ್ಲ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಸೊ ಅವ್ರಿಗೆ ನಾನು, ರಾಜುಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅವನು ಇನ್ನೂ ಎತ್ತರಕ್ಕೆ ಬೆಳಿಬೇಕು, ನಿಮ್ಮೆಲ್ಲರ ಸಹಕಾರ ಅವನ ಮೇಲೆ ಇರಲಿ ಅಂತಕ್ಕಂಥದ್ದು ನಾನು ನಿಮ್ಮ ಮೂಲಕನೂ ಸಹ ನಾನು ಕೇಳ್ತಾ ಇದ್ದೀನಿ ಅಣ್ಣ. ಸೊ ಹಾಗಾಗಿ ನನ್ನನ್ನೆಲ್ಲ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಅದು ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಪ್ರೀತಿನ ನೀವು ತೋರಿಸ್ತಿದ್ದೀರಾ, ಇಷ್ಟು ನನ್ನ ಮೇಲೆ, ಒಬ್ಬ ಹೆಣ್ಣು ಮಗಳ ಮೇಲೆ. ಅದರಲ್ಲೂ ನಾನು ನಿಮಗೆ ಏನೂ ಮಾಡಿಲ್ಲ.